ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಮತ್ತೊಂದು video ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಂತ ಶ್ರೇಷ್ಠ ಮಹಾನ್ ಹರಿಭಕ್ತ ತಿರುಪತಿಯ ತಿಮ್ಮಪ್ಪನ ಆಶೀರ್ವಾದದಿಂದ ಜನಿಸಿ ತಿಮ್ಮಪ್ಪ ನಾಯಕ ಎಂದು ಹೆಸರು ಪಡೆದು ತಂದೆ ತಾಯಿಯರ ಮುದ್ದಿನ ತುಂಟ ಮಗನಾಗಿ ಹುಟ್ಟುತ್ತಲೇ ದಂಡನಾಯಕನಾದರೂ ಕೂಡ ಭಿಕ್ಷುಕನ ರೂಪದಲ್ಲಿ ಸಾಕ್ಷಾತ್ Krishna ನು ಬಂದು ಭೇಟಿಯಾಗಿ ನನ್ನ ದಾಸನಾಗು ಎಂದು ಹೇಳಿದಾಗ ಅರಮನೆ ವೈಭೋಗ ತೊರೆದು ಕೈಯಲ್ಲಿ ತಂಬೂರಿ ಹಿಡಿದು ನೂರಾರು ಕೀರ್ತನೆಗಳನ್ನು ರಚಿಸಿ ವಿಜಯನಗರ ಸಾಮ್ರಾಜ್ಯದ ಸುವರ್ಣ ಕಾಲದಲ್ಲಿ ಕನ್ನಡದ ವೈಭೋಗವನ್ನು ಉತ್ತುಂಗಕ್ಕೆ ಏರಿಸಿದ ಕನಕದಾಸರ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಗೆಳೆಯರೆ, ಕನಕದಾಸ ಜಯಂತಿ ಇದೇ ನವೆಂಬರ್ ಹದಿನೆಂಟರಂದು ಇರುವುದು. ಹದಿನೈದು ನೂರ ಒಂಬತ್ತರಲ್ಲಿ ಜನಿಸಿದ ಇವರು ಬೆಳೆದು ದೊಡ್ಡವರಾಗಿ ವಿಶ್ವಕ್ಕೆ ಬೆಳಕು ಚೆಲ್ಲುವ ಪ್ರಕಾಶಮಾನ ತೇಜಸ್ಸುಗುಳ್ಳ ಹರಿಭಕ್ತರಾಗಿ ಮೆರೆದರು. ಹಾಗಾಗಿ ಐದು ನೂರು ವರ್ಷಗಳ ನಂತರವೂ ಅವರ ಹೆಸರು ಇಂದಿಗೂ ಅಜರಾಮರ. ಗುರುಗಳಾದ ವ್ಯಾಸತೀರ್ಥರು ಶಿಷ್ಯರನ್ನು ಪರೀಕ್ಷೆ ಮಾಡಲೆಂದು ಒಮ್ಮೆ ಎಲ್ಲ ಶಿಷ್ಯರಿಗೂ ಬಾಳೆಹಣ್ಣುಗಳನ್ನು ನೀಡಿದರು. ಮರುದಿನ ಅವರನ್ನು ಕೇಳಿದರು. ಒಬ್ಬೊಬ್ಬರಾಗಿ ಬಂದು ಈ ರೀತಿ ಉತ್ತರ ಕೊಟ್ಟರು. ಒಬ್ಬ ಶಿಷ್ಯ ಅಂದ, ನಮ್ಮ ಮನೆಯ ಮಾಳಿಗೆ ಮೇಲೆ ಯಾರು ಇಲ್ಲದ ಜಾಗದಲ್ಲಿ ಹೋಗಿ ಬಾಳೆಹಣ್ಣನ್ನು ತಿಂದೆ ಎಂದು. ಇನ್ನೊಬ್ಬ ಶಿಷ್ಯ ಹೇಳಿದ, ನಾನು ಕಂಬಳಿಯನ್ನು ಹೊದ್ದುಕೊಂಡು ಯಾರಿಗೂ ಕಾಣದಂತೆ ಗಬಗಬನೆ ಬಾಳೆಹಣ್ಣನ್ನು ತಿಂದೆ ಎಂದು. ಇನ್ನೊಬ್ಬ ಅಂದ, ಮನೆಯ ಕತ್ತಲು ಕೋಣೆಯಲ್ಲಿ ಹೋಗಿ ಯಾರೂ ಇರಲಿಲ್ಲ, ಅಲ್ಲಿ ನಾನು ಬಾಳೆಹಣ್ಣನ್ನು ತಿಂದೆ ಎಂದು. ಆದರೆ ಕನಕದಾಸರು ಬಾಳೆಹಣ್ಣನ್ನು ತಿಂದಿರಲಿಲ್ಲ. ಗುರುಗಳು ಕೇಳಿದರು, ಯಾಕೆ ಕನಕ ಬಾಳೆಹಣ್ಣನ್ನು ತಿನ್ನಲಿಲ್ಲ ಎಂದರೆ, ಗುರುಗಳೇ, ದೇವರು ಎಲ್ಲಾ ಕಡೆ ಇದ್ದಾನೆ, ನಾವು ಮಾಡುವ ಎಲ್ಲ ಕೆಲಸಗಳನ್ನು ಅವನು ನೋಡುತ್ತಿರುತ್ತಾನೆ. ಹಾಗಾಗಿ ನನಗೆ ಯಾರು ಇಲ್ಲದ ಜಾಗ ಅಂದರೆ ದೇವರಿಲ್ಲದ ಜಾಗ ಎಲ್ಲೂ ಸಿಗಲಿಲ್ಲ, ಹಾಗಾಗಿ ನಾನು ಬಾಳೆಹಣ್ಣನ್ನು ತಿನ್ನಲಿಲ್ಲ ಎಂದರು. ತಂದೆ ತಾಯಿ ಇಟ್ಟ ಹೆಸರು ತಿಮ್ಮಪ್ಪ ನಾಯಕ ಆದರೂ ಭಿಕ್ಷುಕನ ರೂಪದಲ್ಲಿ ಭೇಟಿಯಾದ ಶ್ರೀಕೃಷ್ಣ ಇವರನ್ನು ಕನಕ ಎಂದು ಕರೆದಿದ್ದನು. ಹಾಗಾಗಿ ಮುಂದೆ ಇವರು ಕನಕದಾಸ ಎಂದೇ ಪ್ರಸಿದ್ಧ ಆಗಿದ್ದರು. ಕನಕ ಎಂದರೆ ಚಿನ್ನ, ಬಂಗಾರ ಎಂದರ್ಥ. ಇವರು ದಂಡನಾಯಕ ಪಟ್ಟ ತೆರೆದು ಅರಮನೆ ತೊರೆದು ಒಂದು ದಿನ ಉಡುಪಿಯ ಶ್ರೀಕೃಷ್ಣನ ದರ್ಶನಕ್ಕೆಂದು ಹೋದಾಗ ಅಲ್ಲಿನ ಜನ ಇವರ ಹಳೆಯ ಬಟ್ಟೆಯನ್ನು ನೋಡಿ ಒಳಗೆ ಬಿಡಲಿಲ್ಲ. ಆಗ ಲಘು ಭೂಕಂಪವಾಯಿತು. ಹಾಗಾಗಿ ಗುಡಿಯ ಹಿಂದಿನ ಭಾಗ ಅಷ್ಟೇ ಸೀಳಿ ಹೋಯಿತು. ಆ ಬಿರುಕಿನಿಂದ ಶ್ರೀಕೃಷ್ಣ ಕನಕದಾಸರಿಗೆ ದರ್ಶನವನ್ನು ಕೊಟ್ಟನು. ಹಾಗಾಗಿ ಉಡುಪಿಯ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ ಇಂದಿಗೂ ಕನಕನ ಕಿಂಡಿ ಎಂದೇ ಪ್ರಸಿದ್ಧವಾದ ಆ ಸ್ಥಳವನ್ನು ನಾವು ನೋಡಬಹುದು. ಇವರು ಹುಟ್ಟೂರು ಬಾಡ ಗ್ರಾಮವನ್ನು ತೊರೆದು ಕಾಗಿನೆಲೆಗೆ ಬಂದು ನೆಲೆಸಿದರು. ಕಾಗಿನೆಲೆಯ ಆದಿಕೇಶವ ಎಂಬ ನಾಮಾಂಕಿತದಿಂದ ಇವರು ಕಾವ್ಯ ರಚನೆಯನ್ನು ಮಾಡಿದರು. ಅವರು ಶ್ರೀಕೃಷ್ಣ ಅಂದರೆ ವಿಷ್ಣುವಿನ ಮಹಾನ್ ಭಕ್ತರಲ್ಲಿ ಒಬ್ಬರು. ಅವರು ಬಾಲ್ಯದಲ್ಲಿಯೇ ಗುರು ಶ್ರೀನಿವಾಸಾಚಾರ್ಯದಿಂದ ತರ್ಕ, ವ್ಯಾಕರಣ ಮತ್ತು ಮೀಮಾಂಸೆಗಳನ್ನು ಕಲಿತು ಪರಿಣಿತರಾಗಿದ್ದರು. ಇವರು ಹರಿದಾಸರಾದ ನಂತರ ಸಂಗೀತ ರಚನೆ, ಸಾಹಿತ್ಯ ರಚನೆ ಮತ್ತು ಶ್ರೀಹರಿಯನ್ನು ಕುರಿತು ಜನರಿಗೆ ತತ್ವವನ್ನು ವಿವರಿಸಲು ತಮ್ಮನ್ನು ತಾವು ತೊಡಗಿಸಿಕೊಂಡರು. ನರಸಿಂಹ ಸ್ತೋತ್ರ, ರಾಮಧ್ಯಾನ ಮಂತ್ರ, ಮೋಹನ ತರಂಗಿಣಿ ಮುಂತಾದ ಕಾವ್ಯಗಳನ್ನು ರಚಿಸಿದ್ದಾರೆ. ಹದಿನಾರುನೂರ ಆರರಲ್ಲಿ ಅವರು ಕಾಗಿನೆಲೆಯಲ್ಲಿ ವೈಕುಂಠವನ್ನು ಸೇರಿದರು ಎಂದು ಹೇಳಲಾಗುತ್ತದೆ. ದೇಶ ಕಂಡ ಮಹಾನ್ ಸಂತ ಹರಿಭಕ್ತ ಕನಕದಾಸರು ಅಪರೂಪದ ಮಾಣಿಕ್ಯ ಎಂದರೆ ತಪ್ಪಾಗಲಾರದು. ಅವರ ಜನ್ಮದಿನದ ನೆನಪಿನಲ್ಲಿ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಹರಿಭಕ್ತಿ, ಧರ್ಮ ರಕ್ಷಣೆ, ಸಂಸ್ಕೃತಿ ರಕ್ಷಣೆ ಕುರಿತು ಮುಂದಿನ ಪೀಳಿಗೆಯಲ್ಲಿ ಅರಿವು ಮೂಡಿಸೋಣ ಎಂದು ಹೇಳುತ್ತಾ ಈ video ವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.